ಕನ್ನಡ ಕುಲ ತಿಲಕ ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಆರ್ಟಿಕಲ್ ಶಿವರಾಜ್ಕುಮಾರ್ಗೆ, ಆನಂದ್ ಶಿವರಾಜ್ಕುಮಾರ್ಗೆ, ದಶರಥ ರಾಜ್ಕುಮಾರ್ಗೆ, ರತ್ನ ಶಿವರಾಜ್ಕುಮಾರ್ಗೆ. ಯುವ ಹೊಸವಾಗಿ ಅವನಿಗೆ ಎಲ್ಲರೂ ಉಪಯೋಗ ಮಾಡ್ಬಿಟ್ಟು ಏನೋ ಮಾಡ್ರಪ್ಪ ಅವನಿಗೆ.
Star star
star star star star.
power star ಆಕಾಶಕ್ಕೆಲ್ಲ ನೂರಾರು ನಕ್ಷತ್ರ, ಭೂಮಿಗೆ ಒಂದೇ ನಕ್ಷತ್ರ, ಪವರ್ ಸ್ಟಾರ್.
ನಮ್ಮೂರವರೆಲ್ಲ ಅಲ್ಲಪ್ಪ.
ಏ ನಿಂದ
ಜೋಗಿ ಜೋಗಿ ಅಪ್ಪು ಜೋಗಿ. ಅದು ಅಲ್ಲಿ ನೋಡ ಪಾಪ.
ಚಲನಚಿತ್ರ ಇವತ್ತು ರಿಲೀಸ್ ಆಗಿರೋದ್ರಿಂದ ಒಂದು ದೊಡ್ಡ Bangarpet ದೊಡ್ಡ ಹಬ್ಬ. ಈ ಫಿಲಮ್ಮು ಒಂಥರ ಏಳು ಮಾಡಿಸ್ದಂಗಿದೆ. ಶತಮಾನ ದಿವಸ ಒಂದು ಆಚರಿಸುತ್ತದೆ. ಈ ಒಂದು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಪ್ರಾಣ ಕೊಡೋಕ್ಕೂ ಸಿದ್ಧವಾಗಿರ್ತಾರೆ. ಇವಾಗೂ ಅಷ್ಟೇ ಅವರು ಈ ಅನ್ನದಲ್ಲಿ ಇರುತ್ತಾರೆ ಎಂದು ನಾನು ಪ್ರಾರ್ಥಿಸಿರ್ತೇವೆ. ಜೈ ಪುನೀತ್ ರಾಜ್ಕುಮಾರಿಗೆ ಜೈ, ಯುವ ರಾಜ್ಕುಮಾರ್ಗೆ ಜೈ. ಧನ್ಯವಾದಗಳು.
ಆಕಾಶ ಮೇಲೆ ಇಟ್ಟನೋ ನಮ್ಮ ಶಿವ, ಪಾತಾಳ ಕೆಳಗೆ ಬಿಟ್ಟನೋ. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕಾಣದಂತೆ ಶಿವ ಕಾಣದಂತೆ ಮಾಯವಾದನು ನಮ್ಮ ಶಿವ.